ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ.
ಇವತ್ತು ಒಂದು ಆರೋಗ್ಯಕರ ತಂಬಳಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಯಾವಾಗಲೂ ತರಕಾರಿ ತಿನ್ನುವ ಬದಲು ನೋಡಿ, ನಾನಿಲ್ಲಿ ಈ ರೀತಿಯಾದ ಬಾಳೆ ಪೂಂಬೆಯನ್ನು ಹಿಡ್ಕೊಂಡು ಬಂದಿದ್ದೇನೆ. ಬಾಳೆ ಪೂಂಬೆಯಲ್ಲಿ ನಮಗೆ ದಿನ ಈ ರೀತಿ ಸಿಗ್ತದೆ ಅಲ್ವಾ, ಅದರ ಹೂವು ಬಿಟ್ಟಾಗ ಅದನ್ನು ವೇಸ್ಟ್ ಮಾಡೋ ಬದಲು ನಾವು ಚಟ್ನಿ ತಂಬಳಿ ಎಲ್ಲ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡುವ ಅಲ್ವಾ. ನಾನು ಇದನ್ನು ಇವಾಗ ಚೆನ್ನಾಗಿ ತೊಳೆದು ತಗೊಂಡು ಬಂದೆ. ಎರಡು ಸಿಕ್ಕಿದೆ ನನಗಿವತ್ತು. ಅದು ಬೀಳ್ತಾ ಇರ್ತದೆ, ನೀವು ಅದನ್ನು ಯೂಸ್ ಮಾಡ್ಬೋದು. ಬಾಳೆ ಗಿಡ ನಿಮ್ಮಲ್ಲಿದ್ದರೆ ಬಾಳೆಗೊನೆ ಹಾಕಿದಾಗ ಈ ರೀತಿ ಸಿಕ್ ಬರ್ತದಲ್ಲ, ಅದು ಇಡೀ ತಗೊಳ್ಳುವ ಬದಲು ಈ ರೀತಿ ನಮಗೆ ಸ್ವಲ್ಪ ಸ್ವಲ್ಪ ಎರಡು ಮೂರು ದಿನಕ್ಕೊಮ್ಮೆಲ್ಲ ಈ ರೀತಿ ಮಾಡ್ಕೊಳ್ಬೋದು. ನೋಡಿ, ನಾನು ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಾಯಿತು. ಇದನ್ನು ನಾವೀಗ ಬೇಯಿಸ್ಕೊಳ್ಬೇಕು. ನಾನೀಗ ಬೇಯಿಸಲಿಕ್ಕೆ ಇದನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಇಲ್ಲಿ ನೀರನ್ನು ಸೇರಿಸ್ತಾ ಇದ್ದೇನೆ. ಇದು ಬೇಯುವುದು ಹೇಳಿದರೆ ಒಂದು ಸ್ವಲ್ಪ ನಾರು ನಾರು ಅಂಶ ಇರ್ತದೆ, ಹಾಗಾಗಿ ಇದು ತುಂಬ ಒಳ್ಳೆಯದು ನಮಗೆ. ಇದಕ್ಕೆ ನೋಡಿ, ಒಂದು ಗ್ಲಾಸ್ ನೀರು ಹಾಕಿದ ನಂತರ ನಾನಿಲ್ಲಿ ಖಾರಕ್ಕೆ ಒಂದೇ ಮೆಣಸು ಹಾಕಿರೋದು, ನಮ್ಮ ಖಾರಕ್ಕೆ ತಕ್ಕ. ನೀವು ಜಾಸ್ತಿ ಖಾರ ಇಷ್ಟಪಡ್ತೀರಿ ಅಂತಾದರೆ ಖಾರ ನಿಮ್ಮ ಹೆಚ್ಚು ಕಮ್ಮಿಗೆ ಬೇಕಾದಾಗೆ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನೀರು ಚೆನ್ನಾಗಿ ಆರಿದು ಬೆಂದಿದೆ. ಎಷ್ಟು ಸ್ವಲ್ಪ ಆಯಿತು ನೋಡಿ, ಎರಡು ನಾನು ಕಟ್ ಮಾಡಿ ಹಾಕುವಾಗ ಎಷ್ಟಿತ್ತು, ಈಗ ಎಷ್ಟಾಗಿದೆ ನೋಡಿ. ಇದನ್ನು ಸ್ವಲ್ಪ ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಬೇಕು. ಹೇಗೆ ಅಂತ ನಾನು ಹೇಳ್ತೇನೆ ನೋಡಿ. ಕಲರ್ ನೋಡಿ ಹೇಗೆ ಬಂದಿದೆ, ಬೀಟ್ರೋಟ್ ಥರ ಕಲರ್ ಇದೆ ಅಲ್ವಾ. ಇದೆಲ್ಲ ನ್ಯಾಚುರಲ್ ಕಲರ್ ಅಲ್ವಾ. ನೋಡಿ, ನಮಗಿದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದೀಗ ತಣ್ಣಗಾಗಿದೆ ನೋಡಿ, ನೀರಿದ್ದದನ್ನು ಸಹ ನಾನು ಆರಿಸಿದೆ ಸ್ವಲ್ಪ ಹೊತ್ತಿಟ್ಟು. ಈಗ ಮಿಕ್ಸಿ ಜಾರಿಗೆ ನಾವೀಗ ಈ ಬೆಂದ ಬಾಳೆಯ ಇದನ್ನು ಹಾಕುವ, ಪೂಂಬೆಯ ಸಿಪ್ಪೆಯನ್ನು ಹಾಕುವ. ನೋಡಿ, ಒಂದೇ ಮೆಣಸು ಹಾಕಿರೋದು. ನೀವು ಖಾರ ಜಾಸ್ತಿ ಬೇಕಂದರೆ ಖಾರ ಮಾಡ್ಕೊಳ್ಳಿ, ನೀವು ಹಸಿಮೆಣಸು ಕೂಡ ಹಾಕ್ಕೊಳ್ಬೋದು, ಇದೇ ಮೆಣಸು ಆಗಬೇಕು ಅಂತ ಏನಿಲ್ಲ. ಇದನ್ನು ಸೇರಿಸಿದ ನಂತರ ನಾನಿದಕ್ಕೆ ಒಂದು ಹೋಳಿನಷ್ಟು, ಅಂದರೆ ಅರ್ಧ ಗಡಿಯ ಕಾಯಿಯ ತುರಿದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೇನೆ. ಇಷ್ಟು ಕಾಯಿಯನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ನೀವು ಆ ಥರ ಸಿಪ್ಪೆಯನ್ನು ಎಷ್ಟು ಸಹ ಸೇರಿಸ್ಕೊಳ್ಬೋದು. ನಾನಿವತ್ತು ಎರಡನ್ನೇ ಹಾಕ್ಕೊಂಡದ್ದು. ಅದಾದ ನಂತರ ಇದಕ್ಕೆ ನಾವೀಗ ಒಂದು ಅರ್ಧ ಗ್ಲಾಸಷ್ಟು ಮಜ್ಜಿಗೆಯನ್ನು ಹಾಕ್ಕೊಳ್ಬೇಕು ರುಬ್ಬಬೇಕಂದ್ರೆ. ಅಂದರೆ ನಾನು ತಂಬಳಿ ಮಾಡುವ ಕಾರಣ ಹುಳಿ ಮಜ್ಜಿಗೆ ಆದರೆ ಸ್ವಲ್ಪ ಹಾಕಿ, ಇದು ಹುಳಿ ಇರಲಿಲ್ಲ, ಹಾಗಾಗಿ ನಾನು ಒಂದು ಗ್ಲಾಸ್ ತಗೊಂಡಿದ್ದೇನೆ. ಅದರಲ್ಲಿ ಒಂದು ಅರ್ಧ ಗ್ಲಾಸ್ ಹಾಕಿ ಈ ರೀತಿ ರುಬ್ಬುತ್ತಾ ಇದ್ದೇನೆ. ನೀವು ಮಜ್ಜಿಗೆ ಇಲ್ಲ ಅಂದರೆ ಮೊಸರು ಕೂಡ ಹಾಕ್ಕೊಳ್ಬೋದು, ಅಥವಾ ನೀವು ಚಟ್ನಿ
ಮಾಡ್ತೀರಿ ಅಂತಿದ್ದಾಗ ನೀವು ಇದಕ್ಕೆ
ಹುಳಿ ಅಂಶಕ್ಕೋಸ್ಕರ ನೀವು ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಬೇಕು. ನಾನು ಆ ರೀತಿ ಒಂದು ರೆಸಿಪಿಯನ್ನು ಹಾಕಿದ್ದೇನೆ ಈ ಮೊದಲು, ಅದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ
ಮಾಡೋದು ಅಂತ ಮಜ್ಜಿಗೆ ಇಲ್ಲದಿದ್ದರೆ. ಇದು ನಾನು ತಂಬಳಿ ಮಾಡಿರೋದ್ರಿಂದ ಈ ರೀತಿ ಮಜ್ಜಿಗೆ ಹಾಕಿ ರುಬ್ಬಿರೋದು. ಇದನ್ನು ನೈಸಾಗಿ ರುಬ್ಬಿದ ನಂತರ ನೋಡಿ, ಒಂದು ಅದೇ ಬೌಲಿಗೆ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ.
ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಪುನಃ ಹಾಕ್ತಿದ್ದೇನೆ. ಅದು ತುಂಬ ತೆಳ್ಳಗೆ ಇರೋದೇನು ಬೇಡ, ತುಂಬ ದಪ್ಪನೂ ಬೇಡ, ತಂಬಳಿ ಆಗಿರೋದ್ರಿಂದ. ನೋಡಿ, ನಾನಿಲ್ಲೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ಇದೀಗ ರುಚಿಯಾದ ಬಾಳೆ ಪೂಂಬೆಯ ತಂಬಳಿ ರೆಡಿ ಆಯಿತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಈಗ ನಾವು ಬೇಕಂದರೆ ಒಗ್ಗರಣೆಯನ್ನು ಕೂಡ ಕೊಡ್ಬೋದು. ನಾನು ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸಿತು, ಹಾಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ಇದು ತಂಬಳಿ ಆದರೂ ಕೂಡ ನಾನು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಅದು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಸಹ ಒಂದ್ಸತಿ ಟ್ರೈ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈಗ ನೋಡಿ, ಒಂದು ಒಗ್ಗರಣೆ ಸೌಟು ಇಟ್ಕೊಂಡು ನಾನೊಂದು ನಾಲ್ಕು ಎರಡು ಚಮಚ ಎಣ್ಣೆ ಹಾಕ್ಕೊಂಡೆ. ಅದಾದ ನಂತರ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಕಟ್ ಮಾಡಿ ಸೇರಿಸ್ಕೊಂಡೆ. ಇದು ಆಪ್ಷನಲ್ಲು, ನೀವು ಬರೀ ಸಾಸಿವೆ ಒಗ್ಗರಣೆ ಕೂಡ ಸೇರಿಸ್ಬೋದು. ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿರೋದು ಪರಿಮಳ ಚೆನ್ನಾಗಿ ಬರ್ತದೆ ಅಂತ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾದ ನಂತರ ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಂಡೆ. ಹಾಗೆ ಸಣ್ಣ ತುಂಡು ಮೆಣಸು, ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಈ ಒಗ್ಗರಣೆಯನ್ನು ನಾವು ಮಾಡಿಟ್ಟಿರುವ ತಂಬಳಿಗೆ ಸೇರಿಸಿದ್ರೆ ಉಂಟಲ್ಲ, ಎಷ್ಟು ರುಚಿ ಚೆನ್ನಾಗಿರ್ತದೆ ಗೊತ್ತುಂಟಾ. ಇದೇ ರೀತಿ ನೀವು ಸಹ ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ
ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ನೋಡಿ, ರುಚಿಯಾದ ಬಾಳೆ ಪುಂಬೆಯ ತಂಬಳಿ ರೆಡಿಯಾಗಿದೆ. ಇದೇ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ.